ಅವ್ರ ಪಪ್ಪನ ಆಫೀಸ್ನಾಗ. ಹೌದು, ಆಯ್ತಾಯ್ತು. ಕ್ರಿಕೆಟ್ ಆಡತ್ತಾರ ನೋಡ್ರಿ ಇವರು.
जब तुम छोटे थे पड़ता था मुझे।
अब चुप हो गया मम्मी, ये देखो।
और क्या?
बड़े हो गए।
पापा को मतलब।
नहीं, इसका फ्लैश लाइट चाहिए ना। अब आ गया इसको मजा।
देख, शांत हो। इसकी नौटंकी इतनी है ना कि मैं क्या बताऊं।
वो इसको ज्यादा उसके आंखों में फ्लैश लाइट मत डाल।
अकेले, क्योंकि
अबे इसे लाइट पसंद है बे बहुत। अब देख, जहाँ लाइट इसको।
लाइट आंखों में निकालो बेटा।
घूमने लगी, घूमने लगी।
घूमने लगी। हाँ, नीचे ज़्यादा आटा डलता है ना. ಇದು ನಾ ಮಾಡೀನ್ರಿ. ಆರ್ತಿ ಭಾಬಿ ಬಂದಾರ, ನಾನು ಮಾಡ್ತೀನಿ ಅಂತ ಕೇಸಿಂದ್ರ ನಿಂತಾಳ. मैंने ना खीर ना घर पे भेज दिया. फिर आशीष ने बोला, बुआ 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 करके चिल्लाया. मैं घर आ गया. फिर मैंने बाद में भैया को फ़ोन किया, ऑफिस में हो क्या? तो भैया बोले, हाँ, हम दोनों इधर ही है, अब घर ही आ रहे तुम्हारे. मैंने बोला, ठीक है, आ जाओ.
ನೋಡ್ರಿ, ಪೂರಾ ಕೈ ಬಾಳ ಹಾಕೋತ ನೋಡ್ರಿ, ಪೂರಾ ಕಾ ಪೂರಾ. ಹ್ಯಾಂಗ ಹೋತದೇನು ಗೊತ್ತೇ ಆಗಲ್ಲ.
पूरा मुंह में हाथ डाल ले, पूरा मुंह में हाथ डाल ले बेटा मेरा।
ನೋಡ್ರಿ ಫ್ರೆಂಡ್ಸ್, ಇದು ಮಮ್ಮಿ.
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ್ರೆ ನೋಡಮ್ರಿ. ಜಸ್ಟ್ ಇದ್ದೀವಿ ರೀ ನಾವು ಮೂರು ಜನ. ಅಲ್ಲಿಬ್ರು ಸಾಬರ್ ಎದ್ ಕೇಸಿಂದ್ರೆ ಏನೋ ಕ್ಯಾಲೆಂಡರ್ ನೋಡ್ಕೋತ ಕೇಸಿಂದ್ರೆ ಕುಂತಾರ. Good morning.
Good morning, ಬೆಳಗಿನ ಶುಭೋದಯ. ಮಾರ್ನಿಂಗ್.
ಹಾಸಿಗೆಲ್ಲ ತೆಗೆದು ಕಸ ಗುಡ್ಸೋದ ಬಿಟ್ಟದ್ರೆ ಹೋಗಿ ಈಗ ಬಡ ಬಡ ಚಾ ಮಾಡ್ತೀನಿ. ಈಗ ಸ್ಟಾರ್ಟ್ ಆಯ್ತ್ರಿ. ಈಗ ಆಯ್ತು ರೀ, ಮುಂಜಾನೆ ಐತ್ರಿ ಇಬ್ರದ್ದು. ಮುಂಜಾಳೆ ಐತ್ರಿ ಇಬ್ಬರದು. ಇಬ್ಬರದು ಮುಂಜಾನೆ ಐತ್ ನೋಡ್ರಿ ಈಗ.
ಮಮ್ಮಿಗೆ ಹಾಲು ತಗ್ಲಿತ್ತಳ.
ಇದು ಬಕ್ಕುಳು ಇದು ಆಗ್ಬಿಟ್ಟದ.
ಬರ್ಫ.
ಈ ಹೆಬ್ಬೆಟ್ಟಿನಾಗ ಬಿಲ್ಕುಲ್ ನನ್ನ ಬಲ್ಲಿ ಇದನ್ನೇ ಇಲ್ಲ, ಜೀವನೇ ಇರ್ಲಾರ್ದಂಗೆ ಆಗ್ಯದ ಈಗ.
ಇದು ಪೂರಾನೇ ಪೂರಾ ಹಾಲದ.
ಹಾಂ, ಸರಿ.
ಇದಕ್ಕೆ ಪಕ್ಕ ಇಷ್ಟ ಇಡು.
ಪಕ್ಕ ಇಸ್ಲಕ್ಕೆ ಇಡ್ಲದಕ್ಕ. ಆಯ್ತು, ಪಕ್ಕ ಇಸ್ಲಕ್ಕೆ ಇಡ್ತೀನಿ. ನೋಡ್ರಿ, ಏನು ಮಾಡ್ಕೋಬೇಕಲ್ಲತ್ತೀನಿ ಅಂದ್ರೆ ಒಂದಿಷ್ಟು ಖೀರ್ ಮಾಡ್ಬೇಕಂತಲ್ಲತ್ತೀನಿ. ಭಾಳ ದಿನ ಚಿಕ್ಕು ಮಿಕ್ಕು ಸ್ವೀಟ್ ಮಾಡಿ ಮಮ್ಮಿ ಏನ್ರಿ ಎಲ್ಲ ತಿರೋದಕ್ಕೆ. ಇಲ್ಲಿ ಸಕ್ರೆ ತೊಗೊಂಡಿನಿ, ಇಲೈಚಿ ತೊಗೊಂಡಿನಿ, ಕಾಜು ಬಾದಾಮ್ ತೊಗೊಂಡಿನಿ. ಇಲ್ಲಿ ಅನ್ನ ಇತ್ತಲ್ರಿ, ಅದಕ್ಕೆ ನಾ ಏನು ಮಾಡೀನಿ, ಸೀಟಿ ಮಾಡ್ಕೊಂಡು ಪೂರಾ ಮೆತ್ತಗೆ ಮಾಡ್ಕೊಂಡ್ಬಿಟ್ಟೇನಿ ರೀ. ಆರ್ಲಿ ರೀ, ಆಮ್ಯಾಗ ಪಾಣೆ ಹೊಡಿತೀನಿ. ಇದಿಷ್ಟು ಎಲ್ಲ ತುಪ್ಪದಾಗ ಚಂದ ಹುರಿದು ಆಮ್ಯಾಗ ಅದ್ರಾಗ ಸಕ್ರೆ ಮತ್ತಂದ್ರೆ ರೈಸ್ ಹಾಕಿ ಆಮ್ಯಾಗ ಅದ್ರಾಗ ಹಾಲು ಹಾಕೋತೀನಿ. ಇಲ್ಲಿ ಹಾಲು ಗರಂ ಹಾಲಕತ್ತರಿ. ಈಗ ಒಂದಿಷ್ಟು ಚಾಕ್ ತಕ್ಕೋತೀನಿ, ಒಂದಿಷ್ಟು ಈಗ ಖೀರ್ ಮಾಡ್ಕೊತ.
ಫ್ರೆಂಡ್ಸ್, ಮಮ್ಮಿ ಚಾ ಮಾಡ್ಲತ್ತೇಳು. ನಾನು ನೋಡ್ಲಕ್ ಬಂದೀನಿ ಚಾ ಎಷ್ಟಾಗದ. ಮಮ್ಮಿ ಇದು ಕಟ್ ಮಾಡ್ಲತ್ತಾಳ ಡ್ರೈ ಫ್ರೂಟ್ಸ್. ಮತ್ತಲ್ಲಿ ಸಕ್ರೆ ಬಿ ಅದ. ಮಮ್ಮಿ, ಏನು ಮಾಡ್ಲತ್ತೀನಿ?
ನಾ ನಿಮ್ಮಿಬ್ಬರಿಗೆ ಒಂದು ಸರ್ಪ್ರೈಸ್ ಅದ.
ಓ ಹಾಯ್.
ನೋಡ್ರಿ ಇಲ್ಲಿ ನಮ್ಮಿಬ್ರು ಸಾಬರೀಗ ಮಸ್ತನತ್ತೀಗ ಹೋಮ್ವರ್ಕ್ ಮಾಡ್ಕೋತ ಕುಂತಾರೆ. ಈಗ ಚಾನು ರೆಡಿ ಆಗ್ಯದ. ಈಗ ಮೂರು ಮಂದಿ ಕಲ್ತ್ಕೇಸಿ ಈಗ ಚಾನು ಕುಡಿತೀವ್ರಿ. ಆಮ್ಯಾಗ ನಾ ಉಳ್ಕಿದ ಕೆಲಸಗಳು ಮಾಡ್ಕೋತೀನಿ ರೀ ಜಲ್ದಿ ಜಲ್ದಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಏನು ಮಾಡ್ಲತ್ತ ನನಗೆ ಏನು ಭೀ ತಿಳಿಯಲಾಗದ.
ನಾ
ಇಲ್ಲಿ ತುಪ್ಪ ಅದ ಎಲ್ಲ. ಖೀರ್, ಅಚ್ಚಾ.
ರುಚಿ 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 ಎಲ್ಲತ್ತಿದಲ್ಲ ನೀನು. ಅದಕ್ಕೆ ಅನ್ನ ಮಾಡ್ಕೇಸಿ ನೋಡ್ರಿ, ಚಂದ ಮೆತ್ತಗ ಅನ್ನ ಮಾಡಿ ಇದಕ್ಕೆ ಮುಗುಚ್ಕೊಲಕತ್ತೀನಿ ನಾನು. ಇದು ಎಷ್ಟು ಹಿಂಗ ಮೆತ್ತಗಿರ್ತದಲ್ರಿ, ಅಷ್ಟು ಟೇಸ್ಟ್ ಬರ್ತದ್ರಿ ಖೀರ್ನ್ಯಾಗ. ಇದ್ರಾಗ ನಾ ಮುಗುಚ್ಕೊಂಡಿನಿ. ಇಲ್ಲಿ ನೋಡಿ, ಇಲ್ಲಿ ತುಪ್ಪನು ಗರಂ ಆಗ್ಬಿಟ್ಟದ ಮಸ್ತ್ ಅನ್ನತ್ತ. ಇದ್ರಾಗ ಈಗ ಕಾಜು, ಬದಾಮ ಮತ್ತಂದ್ರ ತರ್ಬೂಜ್ ಬೀಜ, ಪಂಪ್ಕಿನ್ ಬೀಜಗಳು ಹಾಕೀನಿ ನೋಡ್ರಿ ನಾನು. ಇದು ಚಂದನತ್ತ.
ಪಂಪ್ಕಿನ್ ಸೀಡ್ಸ್ ಇಲ್ಲ?
ಮಮ್ಮಿ, ನಾವು ಆ ಪಂಪ್ಕಿನ್ ಸೀಡ್ಸ್ ದಾಗ ನಾವು
ನೋಡ್ರಿ ಇಲ್ಲಿ ಚಂದನತ್ತ ಈಗ ಫ್ರೈನು ಅಲತ್ತ ತುಪ್ಪದಾಗ. ಈ ಜರ ಫ್ರೈ ಆದ್ಬೇಕು ಏನು ಮಾಡ್ತೀನಿ ಅಂದ್ರೆ ಅದ್ರಾಗ ಈಗ ಹಾಲ್ನು ಹೈಕೋತೀನಿ ರೀ, ಸಕ್ರೆನೂ ಹೈಕೋತೀನಿ, ಆಮ್ಯಾಗ ರೈಸ್ನು ಹೈಕೊಂಡ್ಬಿಡ್ತೀನಿ ನೋಡ್ರಿ ಕುದಿಸಿದು. ಸ್ಮೆಲ್ ಚಂದ ಹೊಂಟದ. Thank you. ಹಾಲ್ನು ಹಾಕ್ಬಿಟ್ಟಿನಿ, ಅದ್ರಾಗ ಈಗ ಸಕ್ರೆನೂ ಹೈಕೊಲಕತ್ತೀನಿ. ಇದ್ರ ಜೊತೆ ನಾನು ಏನು ಮಾಡ್ತೀನಿ ಅಂದ್ರೆ ಇದೇನು ರೈಸ್ ಅದ ಅಲ್ರಿ, ಚಂದನತ್ತ ಕುದಿಸ್ಕೊಂಡಿನ್ರಿ. ಇದಕ್ಕೆ ಮಾಡ್ಕೆಸಿನ ಮೆತ್ತಾಗ ಇದು ಇದಕ್ಕೂ ಹಾಕ್ಬಿಡ್ತೀನಿ ರೀ ಇಷ್ಟು. ಇದೀಗ ಚಂದನತ್ತ ರೆಡಿ ಅಲ್ರಿ. ಇದೀಗ ಭಾರಿ ಟೇಸ್ಟಿ ಹತ್ತತ್ತದ್ರಿ. ಇದೊಂದು ಸ್ವಲ್ಪ ಗಟ್ಟಿ ಅಲ್ರಿ. ಇದ್ರಾಗ ಇಲೈಚಿನೂ ಹಾಕೀನಿ ನಾನು, 4 ಇಲೈಚಿ ಕುಟ್ಟು ಹಾಕೀನಿ. ನಿಮಗಿನ್ನ ಅಗರ್ಸ ಸಕ್ರೆ ಈಗಿನ ಬೇಕಾಗಿತ್ತಂದ್ರೆ ಈಗ ನೀವು ಹಾಯ್ಕೋಬಹುದು ನೋಡ್ರಿ ಇದೇ ಟೈಮ್ನಾಗ, ಯಾಕಂದ್ರೆ ಆಮೇಲೆ ಗಟ್ಟಿ ಆದ್ವಾಗ ಕರಗಲ್ಲ.
ಫ್ರೆಂಡ್ಸ್, ಈ ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ಮಮ್ಮಿ.
ಈಗ ನಾ ಸರ ಸರ ಈಗ ಭಾಂಡೆ ತೊಳ್ಕೊಂಡು ಫ್ರೆಂಡ್ಸ್, ಭಾಂಡೆ ತೊಳ್ಕೊಂಡು ಬಟ್ಟೆ ಹಿಂಡಿ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ. ಹಂಗ ಮಧ್ಯಾಹ್ನ ಆಗ್ಲಕತ್ತದ್ರಿ ಈಗ ಅಡಿಗೆನೂ ಅದೇ ಹಂಗ. ಈಗಿನ ಅನ್ನ ಅದ ರೀ, ಸಾರು ಅದ ರೀ, ಮತ್ತು ಬೆಂಡೆಕಾಯಿ ಚಟ್ನಿ ಅದ. ಒಂದಿಷ್ಟು ಈಗ ಬಿಸಿ ಬಿಸಿ ಖೀರ್ ಮಾಡ್ಕೊಂಡ್ಬಿಟ್ಟಿನಿ. ಅಗರ್ಸ ಚಪಾತಿ ಉಂಟಂದ್ರೆ ಚಪಾತಿ ಮಾಡ್ತೀನಿ, ಇಲ್ಲಾಂದ್ರೆ ಆಲ್ರೆಡಿ ಅದು ಅದೇ ಇಷ್ಟೇ ಇನಫ್ ಆಗ್ಬಿಡ್ತದೆ. ಸುಮ್ಮನೆ ಮಾಡಿ ಮಾಡಿ ಇಡೋದಾಗ್ತದ್ರಿ. ಸುಮ್ಮನೆ ಹೆಚ್ಚಿಗೆ ಸುಮ್ಮನೆ ಹಾಳ್ಯಾಕೆ ಮಾಡ್ಬೇಕು, ಹೌದಲ್ರಿ? ಮೊದ್ಲು ಕೆಲಸ ಇರ್ಲ ಟೈಮ್ನಾಗ, ರೊಕ್ಕ ಇರ್ಲ ಟೈಮ್ನಾಗ ಜಾಸ್ತಿ ಊಟನೂ ಹಾಳು ಮಾಡಬಾರ್ದು. ಸೊ ಈಗ ನೀವಿಬ್ರು ಚಂದ ಈಗ ಓದ್ಕೋತ ಕುಂತಾರ ಅಂದೆಲ್ಲ ಕೆಲಸ ಆಗತ್ರ ಬುಕ್ ರೀಡ್ ಮಾಡ್ರಿ. ನೀವೇನು ಹೇಳ್ತೀನಿ, ಇಬ್ರಿಗೆ ಕೆಲಸ ಇರ್ತದಿಲ್ಲ, ಖೀರ್ನು ಮಸ್ತ್ ರೆಡಿ ಆಗ್ಲತ್ತದ.
ಫ್ರೆಂಡ್ಸ್, ಈ ಮಮ್ಮಿ ವಾಷಿಂಗ್ ಮೆಷಿನ್ದಾಗ ಬಟ್ಟೆ ಹಾಕ್ಲತ್ತಾಳ.
ಇವೇ ನಿರ್ಮದ ನೆನೆ ಇಟ್ಟಿದಲ್ರಿ, ಬಿಸಿ ಹಿಂಡಿನ್ರಿ, ಉಳ್ಕಿದಿನ ಹಿಂಡಿಲ್ರಿ ನಾನು. ಅವೇ ಸಂಗೆ ಉಳ್ದ ಅಲ್ಲಿ ನೋಡ್ರಿ, ಅದು ಪೂರಾ ಹ್ಯಾಂಗ ಆಗ್ಯದ ನೋಡ್ರಿ, ಸಿಲನ್ ಸಿಲನ್ ಆಗ್ಲಕತ್ತದ ನೋಡ್ರಿ. ಅದು ಮ್ಯಾಗಿನವ್ರಿಗೆ ಹೇಳಿ ಬಂದೀನಿ ಅಂದ್ರೂ ಕೇಳಲಾಗ್ಯದ. ಆ ಓನರಿಗೆ ಫೋನ್ ಮಾಡ್ಬೇಕಾಗ್ತದ ಈಗ. ನೋಡಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಗ್ಯದ, ಬರ್ರಿ ಈಗ ಊಟ ಮಾಡಮ್ಮಿ. ರೆಡಿ ಆಗ್ಯದ ಅಂದ್ರೆ ಏನ್ರಿ, ರಾತ್ರಿದಿ ಅದ ರೀ. ಬಟ್ ಈಗ ಅಷ್ಟೇ ನಾ ಬಿಸಿದು ಏನು ಮಾಡೀನಿ ಅಂದ್ರೆ ಮಸ್ತ್ ಅನ್ನತ್ತ ನೋಡ್ರಿ. ಇಲ್ಲಿ ಖೀರ್ ಮಾಡ್ಕೊಂಡಿನಿ ನೋಡ್ರಿ ನಾ ಈಗ ಬಿಸಿ ಬಿಸಿದಷ್ಟೇ ಖೀರಷ್ಟೇ ಬಿಸಿದು ಮಾಡ್ಕೊಂಡಿನಿ. ಇಲ್ಲಿ ನೋಡಿ, ಸ್ಮೆಲ್ ಮಸ್ತ್ ಅನ್ನತ್ತ, ಎಕ್ದಮ್ ಟೇಸ್ಟಿ ಟೇಸ್ಟಿ ಆದಂಥ ಈಗ ಖೀರ್ ಭೀ ರೆಡಿ ಆಗ್ಯದ. ಮತ್ತಂದ್ರೆ ಸಾರಿತ್ತು ಗರಂ ಮಾಡ್ಕೊಂಡಿನಿ, ರೈಸ್ ಮತ್ತಂದ್ರೆ ಬೆಂಡೆಕಾಯಿ ಚಟ್ನಿ. ಇವ್ರಿಬ್ರು ಎಲ್ಲ ಬರೀ ನಾವು ಖೀರೇ ತಿಂತೇವ ಅಂತ ಕೇಸಿಂದ್ರ. ಇಲ್ಲಿ ನೋಡ್ರಿ ಈಗ ಹೆಂಗ ಚಿಕ್ಕು ಅವ ನೋಡ್ರಿ.
ನೋಡ್ರಿ ಈಗ ಮಸ್ತನತ್ತ ಖೀರ್ ತಿನ್ನ ಸ್ಟಾರ್ಟ್ ಆಗ್ಯದ ನೋಡ್ರಿ ಇಬ್ಬರದು ಸಾಬರ್ದು. ಹೆಂಗಾಗ್ಯದಮ್ಮ? ಸೂಪರ. ಹಾಂ, ಅವಕಾಶ ಗರಮದ ನೋಡ್ರಿ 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 ಎಷ್ಟು ನಾಟಕ ಮಾಡ್ತಾರೆ ನೋಡ್ರಿ. ಈಗ ಆ್ಯಕ್ಟಿಂಗ್ ನೋಡ್ಬೇಕು, ಆ್ಯಕ್ಟಿಂಗ್ದಾಗ ನಂಬರ್ 1 ನೋಡ್ರಿ ಇವ ಆ್ಯಕ್ಟಿಂಗ್ದಾಗ ನಂಬರ್ 1. ಹಾಂ, ಸೊ ಬರ್ರಿ ನೀವು ಭೀ ಖೀರ್ ತಿನ್ನಕತ್ತೀರತ್ತ.
ನಮ್ಮ ಮಮ್ಮಿಗೆ ಎಲ್ಲ ಬಟ್ಟಿ ಹಾಕ್ಯಾಳ ಒಣಗ್ಸ್ಲಕ.
ಬಟ್ಟೆ ಒಣಗ್ಲಕತ್ತಾವ ನೋಡ್ರಿ. ಊಟ ಅದು ಎಲ್ಲ ಐತ್ರಿ ನಮ್ದು. ಮೌಸಮ್ನು ಜರ ಖರಾಬ್ ಆದಂಗೆ ಅನಿಸ್ಲತ್ತದ. ಮಳೆ ಬರ್ತದ ಬಿಡ್ತದ ಗೊತ್ತಿಲ್ಲ, ನೋಡಂಬ್ರಿ. ಹೌದಿ, ಬಡ ಬಡ ಈಗ ಬಟ್ಟೆ ಹಾಕಂಬ್ರಿ. ಊಟ ಅದು ಮಾಡಿದ್ಬೇಕಾದ್ರೆ ಎಷ್ಟದು ಎಲ್ಲ ಐತೆ ನೋಡ್ರಿ ಫ್ರೆಂಡ್ಸ. ಮನೆಗೆ ವಿಡಿಯೋ ಕಾಲ್ ಮಾಡಿದ್ವಿ, ಮಾತಾಡಕತ್ವಿ. ಚಿಕ್ಕು ಮಿಕ್ಕು ಟ್ಯೂಷನ್ಗೆ ಹೋಗ್ಬಿಟ್ರು. ಆ್ಯಂಡ್ ಒಂದು ಮೆಸೇಜ್ ಬಂದಿದ್ರೆ ನೋಡ್ದೆ. I think ಅವ್ರು ಭಾಳ ಒಳ್ಳೆಯವ್ರು ಅದಾರೆ, ನಾ ಏನು ಅವ್ರ ಬಗ್ಗೆ ತಪ್ಪಾಗಿ ಮಾತಾಡ್ಲಕತ್ತಿಲ್ಲ. I think ಅವ್ರು ನನಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿರ್ಬೇಕು, ಏನು ಮಾಡ್ಕೊಂಡ್ರೆ ನನಗೆ ಗೊತ್ತಿಲ್ಲ. ಅವ್ರ ಮಗಂದು ಬರ್ಡೇ ಇತ್ತು. ಆ್ಯಕ್ಚುಲ್ದಾಗ ನಿನ್ನೆ ವಿಡಿಯೋದಾಗ ನಾನು ವಿಷ್ಣು ಮಾಡೀನಿ. ರಾಯಲ್ ಅಂತ ಕೇಸಿನ ಒಂದು ಹೆಸರು ಅದ, ಏನು ರಾಯನ್ ಏನೋ ಅದ ರೀ ಅವ್ನ ಹೆಸರು. ಸೊ ನಾ ವಿಷ್ಣು ಮಾಡಿ I think ಅವ್ರು ಪೂರಾ ವಿಡಿಯೋ ನೋಡಿಲ್ಲ ಕಾಣಿಸ್ತದ. ವಿಶ್ ಮಾಡ್ಲಾರ ಬಟ್ಟಿಗೆ ಅವ್ರು ನನಗೆ ಭಾಳ ಬ್ಯಾಡಾಗಿ ಕಮೆಂಟ್ ಹಾಕಿರು. ಬಟ್ don't worry, ಯಾಕಂದ್ರೆ ನೀವು ಕಂಟಿನ್ಯೂ ಆಗಿ ವಿಡಿಯೋ ನೋಡಿಲ್ಲ ಕಾಣಿಸ್ತದ. ಸೊ ಈಗ ನಾ ನಿಮಗೆ ಏನು ಭೀ ನೀವು ನನಗೆ ಬೈದಿರ್ ಬಿಡ್ರಿ, ಬಟ್ ನಾ ಈಗ ನಿಮಗೆ ಬೈದ್ರೆ ನಿಮ್ಗೆ ನಮ್ಗೆ ಯಾವುದೇ ರೀತಿಯಿಂದ ವ್ಯತ್ಯಾಸನೇ ಉಳಿಯಂಗಿಲ್ಲ. ಸೊ ಬ್ಯಾಡ ಅದು ಏನು ಅನ್ನೋದು. ತೋ ಕೆಲವೊಂದು ಜನ ಹಿಂಗಿರ್ತಾರೆ ನೋಡ್ರಿ, ವಿಶ್ ಮಾಡಿದ್ರು ಪ್ರಾಬ್ಲಮ್, ವಿಶ್ ಮಾಡಲಿಲ್ಲ ಅಂದ್ರೂ ಪ್ರಾಬ್ಲಮ್. ಅದಕ್ಕೋಸ್ಕರ ನಾನು ಯಾರಿಗೂ ಜಾಸ್ತಿ ವಿಶ್ ಮಾಡೋಕೆ ಹೋಗಂಗಿಲ್ಲ, ಯಾಕಂದ್ರೆ ಒಬ್ರಿಗೆ ಮಾಡಿದ್ರೆ ಒಬ್ರಿಗೆ ಸಿಟ್ಟಾಗ್ತದೆ, ಹೌದಲ್ಲ? ಸೊ ಹಂಗನ್ಗೆಸಿನ ಯಾರಿಗೂ ಜಾಸ್ತಿ ಮಾಡೋಕ್ಕೂ ಹೋಗಂಗಿಲ್ಲ, ಸುಮ್ಮನೆ ಯಾಕಪ್ಪ ಅಂತಗೆಸಿನ. ಆ್ಯಂಡ್ ಇವತ್ತು ನಾಳೆ ನನ್ನ ಲೈಫ್ನಾಗೆ ಭಾಳಷ್ಟು ಅಪ್ಸ್ ಆ್ಯಂಡ್ ಡೌನ್ಗಳು ನಡೀತದೆ. ಸುಮ್ಮನೆ ವಿಡಿಯೋ ಮಾಡಿ ಹಾಕ್ಲತ್ತೀನಿ ಅಂದ್ರೆ ನಾ ಹಾಕ್ಲತ್ತೀನಿ, ಯಾಕಂದ್ರೆ ಸುಮ್ಮ ವಿಡಿಯೋ ಮಾಡೋದ್ರಿಂದ ನನ್ನ ಮನ್ಸಿಗೆ ಒಂಜರ ನನಗೆ ನಂಗೆ ಸಮಾಧಾನ ಆಗ್ತದಂತ ಹೊರತಾಗಿ ಏನು ಹೇಳಿರಿ, ಏನು ಹೇಳಪ್ಲೇನೇ ಇಲ್ಲ ಜಾಸ್ತಿ. ಸೊ ಯಾವಾಗ ನೋಡಿದಾಗ ಬರೀ ದುಃಖ ಹೇಳ್ಕೊತಿರ್ತಿ, ಹಾಗೆ ಮಾಡ್ಕೋತಿರ್ತಿ ಇದು ಬಟ್ ನಾನು ಏನದ ಅಂತ ಹೇಳ್ಕೊಂಡು ಕೇಸಿಂದ್ರೆ ಫಾಲ್ತುದಾಗ ಮಂದಿ ತೆಲೀರೆ ತಿಲ್ಲಕತ್ತಿಲ್ಲಲ್ರಿ, ಹೌದಿಲ್ಲ? ನನಗೇನದ, ನನಗೆ ಹ್ಯಾಂಗೆ ಮಾತಾಡ್ಬೇಕು ಅಷ್ಟು ಆರಾಮ್ಸೆ ಮಾತಾಡ್ತೀನಿ ಬಿಡ್ತೀನಿ ಹೊರತಾಗಿ ವ್ಯೂಸ್ ಸಲುವಾಗಿ ರೊಕ್ಕ ಗಳಿಸೋ ಸಲುವಾಗಿ ಎಲ್ಲನೇ ಹೇಳ್ಕೊತ ನಿಂತ್ರಂದ್ರೆ ನನಗೆ ನಿನ್ಗೆ ಹೇಳೋಕ್ಕಾಗಂಗಿಲ್ಲ ರೀ ಫ್ರೆಂಡ್ಸ್. ಯಾಕಂದ್ರೆ ನಂದು ಒಂದು ಏನೋ ವ್ಯಾಲ್ಯೂ ಅನ್ನೋದು ಏನೋ ಒಂದು ಅದ, ಪೂರಾನೇ ಮೀರ್ತಲ್ರಿ, ನನ್ನ ಕೈಯಾಗಿಂದ ಎಲ್ಲನೇ ಜಾರ್ ಹೋಯ್ತಲ್ರಿ. ಆ ದಿನ ಹೇಳ್ತೀನಿ, ಅಲ್ಲಿ ತನಕ ನಾನು ಏನೂ ಹೇಳಪ್ಲೇನಿಲ್ಲ. ಯಾಕೆ ಗೊತ್ತದ ರೀ, ನನ್ನ ಹಿಂದಿನ ಭಾಳ ಜನ ಹರ ರೀ ಫ್ರೆಂಡ್ಸ, ನನ್ನ ಹಿಂದೆ ಭಾಳ ಅಂದ್ರೆ ಭಾಳ ಜನ ಹರ. ನನ್ನ ಫ್ಯಾಮ್ಲಿ ಅದ, ಓಕೆನಾ, ನನ್ನ ಮಕ್ಕಳು, ನಮ್ಮ ತಂದೆ ತಾಯಿ, ನಮ್ಮ ಅತ್ತೆ ಮಾವ, ನನಗನ್ನೋರು ಕೆಲವೊಂದು ಜನ ಹರಲ್ರಿ, ಭಾಳಷ್ಟು ಜನ ಹರ ರೀ ಫ್ರೆಂಡ್ಸ್. ಎಲ್ಲರದು ನೋಡಿ ಮಾಡಿ ನಾನು ನಡಿಬೇಕಾಗ್ತದೆ ಹೊರತಾಗಿ ಉಚ್ಕೊಂಡು ಬೀಳ್ಬಾರ್ದು ಜಲ್ದಿ ಯಾವಾಗ ಭೀ ಯಾವುದೇ ಮನುಷ್ಯ ಆಗಲಿ.
ನಂದೇ ನಂದಾದಂಥ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ಗಳು ಅವ ರೀ. ಈಗ ಒಂದು ಲಾಕ್ಡೌನ್ ಆದಾಗಿನ ಹಿಡಿದ್ರೆ ಇನ್ನೂ ತನಕ ಸುಧಾರಣೆಗೆ ಬಂದಿಲ್ಲ ರೀ. ಇನ್ನೂ ತನ ಲೈಫ್ನ್ಯಾಗ ಯಾರ ನೆದರ್ ಹತ್ಯದೋ ಬಿಟ್ಟದೋ ಏನು ಮಾಡೋದೋ ಗೊತ್ತಿಲ್ಲ ರೀ ಫ್ರೆಂಡ್ಸ. ವಿಡಿಯೋದಾಗೆ ಒಂದು ರೀತಿ ಅದ ರೀ ಫ್ರೆಂಡ್ಸ, ವಿಡಿಯೋ ಬಿಟ್ಟೆ ಲೈಫ್ ಒಂದು ಬೇರೆ ರೀತಿ ನಿಂತದ ರೀ ನಮ್ಮದು. ಸೊ ಎಲ್ಲನೂ ಶೋ ಮಾಡಿ ಎಂಟರ್ಟೈನ್ಮೆಂಟ್ ಮಾಡಂದ್ರೆ ನನ್ನ ಕೈನಿಂದ ಬಿಲ್ಕುಲ್ ಆಗಲ್ಲಾಗ್ಯದ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ನಾ ಭಾಳ ತ್ರಾಸಿನಿಂದ ಮುಂದೆ ಹೊಂಟೀನಿ ರೀ. ಸೊ ಮೊದ್ಲಿನಂಗೆ ಉಳ್ಕೊಂಬಿಟ್ಟಿಲ್ಲ ನಾ, ಮೊದ್ಲಿನಂಗೆ ಅಂಬಿಕಾನ ಉಳ್ಕೊಂಬಿಟ್ಟಿಲ್ಲ ರೀ ಚೂರು ಭೀ. ಎಲ್ಲರ್ದಾಗ ಒಂದು ಎಕ್ಸೈಟ್ಮೆಂಟ, ಎಲ್ಲರ್ದಾಗ ಒಂದು ಏನೋ ಇರ್ತಿತ್ತು, ಅದು ಏನೂ ಉಳ್ಕೊಂಡಿಲ್ಲ. ಬಟ್ ಈಗಾದ್ರೂ ಚಿಕ್ಕು ಮಿಕ್ಕು ಅಂತಾರೆ, ಮಮ್ಮಿ ಏನಾರೇ ಮಾಡಿ ಮಮ್ಮಿ, ನೀ ಸುಮ್ಮ ಮನ್ಯಾಗ ಕುಂತ್ಗೆಸಿನ ತಲೆ ಖರಾಬ್ ಮಾಡ್ಕೋಬೇಡ ಅಂತ. ಸೊ ನಾ ಒಂದಿಷ್ಟು ಈಗ ಡ್ರೈವಿಂಗ್ ಕ್ಲಾಸಸ್ ಮತ್ತಂದ್ರೆ ಜಾಬ್ಗೆ ಇವೆಲ್ಲ ಮಾಡ್ಬೇಕಂತ ಅಲ್ಲತ್ತೀನಿ ರೀ. ಯಾಕಂದ್ರೆ ಹೌದ್ರಿ ಫ್ರೆಂಡ್ಸ್, ಹೆಣ್ಮಕ್ಳಾದ್ರೆ ನೋಡಿರಿ ತಮ್ಮ ಕಾಲ ಮ್ಯಾಗ ತಾವು ನಿಂದಿರ್ಬೇಕು, ಬೇರೆ ಯಾರ ಮ್ಯಾಗೂ ಡಿಪೆಂಡ್ ಆಗಿರ್ಬಾರ್ದು. ಡಿಪೆಂಡ್ ಆಗಿದ್ದೇವೆ ಅಂದರೆ ಮನ್ಯಾಗ ಕುಂತಿದ್ದಿ ನಿನಗೇನು ಟೆನ್ಷನ್ ಅಂತ ಅಂತಾರೆ ರೀ. ತೋ ಇನ್ನು ಮುಂದೆ ಏನಾರೇ ಒಂದು ಮಾಡ್ಬೇಕು ರೀ ಫ್ರೆಂಡ್ಸ್, ಹೌದಲ್ಲ? ಯಾಕಂದ್ರೆ ಇವತ್ತಿನ ಜನಕ್ಕೆ ನೋಡ್ರಿ ಸ್ಮಾರ್ಟ್ ಇರಬೇಕು, ಕೆಲಸ ಮಾಡೋರು ಇರಬೇಕು, ವೆಲ್ ಸೆಟಲ್ಡ್ ಇರಬೇಕು, ಜನರಲ್ ನಾಲೆಜ್ ಇರಬೇಕು, ಆ್ಯಕ್ಟಿವ್ ಆಗಿರಬೇಕು, ಆ್ಯಟಿಟ್ಯೂಡ್ದಾಗ ಇರಬೇಕು ಅಂತ ಜನ ಹೋಪ್ ಮಾಡ್ತಾರೆ ರೀ. ಸೊ ಇಷ್ಟರದಾಗ ನಾ ಎಷ್ಟು ಸಕ್ಸಸ್ ಆಗ್ತೀನೋ ನನಗೆ ಗೊತ್ತಿಲ್ಲ ರೀ ಫ್ರೆಂಡ್ಸ. ಬಟ್ ನನ್ನ ಮರ್ಯಾದೆ, ನನ್ನ ಇಜ್ಜತ್ತ ಅನ್ನೋದದಲ್ರಿ, ಅದು ಯಾವಾಗಲೂ ನಾನು ನನ್ನ ಕೈಯಾಗೆ ಇಟ್ಕೋಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ. ಏನೋ ಮಾಡೋಕೆ ಹೋಗ್ಕೇಸಿಂದ್ರೆ ಎಲ್ಲ ಹಿಂಗೆ ಬಿಚ್ಚಿಬಿಡೋದು ನನಗೆ ಬಿಲ್ಕುಲ್ ಇಷ್ಟ ಇಲ್ಲ ರೀ ಫ್ರೆಂಡ್ಸ.
ಈಗ ಮಮ್ಮಿ ಖೀರ್ ಮತ್ತೆ ಗರಂ ಮಾಡ್ಲತ್ತಾಳ ತಿಲ್ಲಕ.
ನಿಮ್ಮಿಬ್ಬರಿಗೂ ಗರಂ ಮಾಡ್ಲಕತ್ತೀನಿ. ಮತ್ತಂದ್ರೆ ಒಂದಿಷ್ಟು ಈಗ ಆರ್ತಿ ಭಾಬಿಗೂ ಒಯ್ದ್ಕೇಸಿಂದ್ರೆ ಇದು ಕೊಟ್ಟು ಬರ್ರಿ. ಮಿಕ್ಕು.
ನಾ ಕೊಡ ಬರಲ್ಲ.
ನೀ ಹೋಗಲ್ಲ?
भाई, मैं पिछली बार गया था।
ನೋಡ್ರಿ ಈಗ ಆರ್ತಿ ಭಾಬಿ ಸಲುವಾಗಿ ನೋಡ್ರಿ ಟಿಫಿನ್ ಹಾಕ್ಬಿಟ್ಟಿನಿ. ಈಗ ಚಿಕ್ಕು ಇಲ್ದ್ರ ಮಿಕ್ಕು ಒಯ್ದು ಕೊಟ್ಟು ಬರ್ಲತ್ತೀನಿ. ಇಲ್ಲಿ ಗರಂ ಆಗ್ಯದ, ಈಗ ಅವರು ತಿನ್ನಲಕ, ಇಲ್ಲಾಂದ್ರೆ ಆಮೇಲೆ ಹೋಗಿ ಕೊಟ್ಟು ಬರಲಕ ಒಲ್ ಒಲ್ ಅನ್ಲತ್ತಾರ. ಮತ್ತು ಹಾಗಲಕಾಯಿ ಫ್ರೈ ಮತ್ತು ಒಂದಿವ್ಸ ಈಗ ರೊಟ್ಟಿನೂ ಮಾಡ್ಕೊತೀನಿ ರೀ. ಟೇಸ್ಟಿಂಗ್ ಟೈಮ್ ನಡ್ದ ನೋಡ್ರಿ. ಮಿಕ್ಕಣ ತಿನ್ಕೇಸೇನ ಹಾರ ಹೋದನು ಇವ ಈಗಿನ ತಿನ್ಕೋತ ಕುಂತಾನ.
ತಣ್ಣಗ್ ಬಿ ತಿಂದಿದ್ದ, ಈಗ ಬಿಸಿ ಬಿಸಿ ತಿಂದಿದ್ದ.
ಈಗ ನಮ್ಮ ಮಮ್ಮಿಗೆ ರೊಟ್ಟಿ ಮಾಡ್ಲತ್ತಾಳ.
ಹಿಟ್ಟು ನಾದ್ಲತ್ತೀನಿ ಹಂಗೆ ಜೊತೆ ಜೊತೆ. ಇಲ್ಲಿ ನೋಡ್ರಿ ಈಗ ಹಾಗಲಕಾಯಿ ಫ್ರೈನು ನಡ್ದದ್ರಿ ಈಗ. ಹಿಂದಕ್ಕೆ ಸರಿಯಮ್ಮ. ಏ, ಆ ಕಡೆ ಹೋಗ್ಬೇಡ ಸರ್. ಆಯ್ತು, ಈಗ ಹಿಟ್ಟು ನಾದದ ಐತ್ರಿ ಫ್ರೆಂಡ್ಸ್. ಈಗ ಬಡ ಬಡ ನಾ ಏನು ಮಾಡ್ತೀನಿ, ಈಗ ರೊಟ್ಟಿ ಲಟಾಸ್ಕೊಂಡು
ತಳಗ್ ನೋಡಿ ಯಾರು ಹೊಂಟಾರ.
ರೊಟ್ಟಿ ಬಾಡ್ಕೊಂಡ್ರೆ.
ತಳಗ್ ನೋಡಿ ಯಾರು ಹೊಂಟಾರ. ತಳಗ್ ನೋಡಿ ಯಾರು ಹೊಂಟಾರ. ಯಾರು ಹೊಂಟಾರ?
ಯಾರು?
ಯಾರು ಗೊತ್ತಿಲ್ಲ.
ಕಾಣಿಸಲ್ಲ.
<laughs> ಪ್ರ್ಯಾಂಕ್. ಈಗ ನಮ್ಮ ಮಮ್ಮಿ ಈಗ ರೊಟ್ಟಿ ಮಾಡ್ಲತ್ತಾಳ. ಈ ಕಡೆ ಫ್ರೈ ಆಗ್ಲತ್ತವ.
ನೀ ಬಿಡು. ಎರಡು ಕೆಲಸ ಜೊತೆ ಜೊತೆನೇ ಆಲಕತ್ತವ್ರಿ. ಈಗ ಇದು ಚಂದನತ ಹಾಗಲ್ಕಾಯಿ ಫ್ರೈ ಆಗ ಇದ್ರಾಗ ಮೆಣಸಿನ್ಕಾಯಿ ಮತ್ತಂದ್ರ ಉಳ್ಳಾಗಡ್ಡಿ ಎರಡು ಹಾಕೊಂಡ್ಬಿಡ್ತೀನಿ. ಹಾಕಿದಕ್ಕೆ ಚಂದ ತಿರ್ಗಿಸಂಬ್ರಿ. ಇದು ಬರೀ ಫ್ರೈ ಮಾಡ್ಬೇಕ್ರಿ, ಯಾಕಂದ್ರೆ ಇದ್ರಾಗ ಒಟ್ಟ ನೀರೇ ಬೀಳಲ್ರಿ. ಇದು ಇನ್ನೊಂದ್ ಜರಾನೆ ಫ್ರೈ ಅಲ್ಲಿ ಇನ್ನೊಂದ್ ಜರ ಕೆಂಪಲ್ರಿ. ಆಮ್ಯಾಗ ಇದ್ರಾಗ ಟಮಟೆ ಹಾಕಂಬ್ರಿ, ಆಮ್ಯಾಗ ಇಷ್ಟು ಮಸಾಲೆಗಳು ಹಾಕಮ್. ಅನ್ಕತನ ಈಗ ಜಲ್ದಿ ಜಲ್ದಿ ರೊಟ್ಟಿ ಮಾಡಮ್ ಈಗ.
ಫ್ರೆಂಡ್, ನಾವು ಓದ್ಲತ್ತಿದ್ವಿ, ಈಗ ಬುವ ಬಂದಳು ನೋಡ್ರಿ ಮೇಲೆ. ನೋಡ್ರಿ, ಬುವ ಬಂದ. ಹಲೋ ಬುವ, ನಮಸ್ತೆ.
बुआ आए हैं।
ನಮಸ್ತೆ.
हमारे
ನೋಡ್ರಿ, ಕಿಚಿ ಕಿಚಿ ಕಿಚಿ.
चले।
करके रखा है तुम्हारे श्रेय ने।
हैं?
ನೋಡ್ರಿ, ಎಷ್ಟು ಕಿಚಿ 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 ಕಿಚಿ.
उसको
थोड़ा साइड हटा ऐसे। क्यों ना कलू छिचा है। ಹಲೋ.
हाँ।
ನೋಡ್ರಿ
हाँ।
ಹಲೋ, ಪೋಕ ಹಿಡ್ಕೊಂಡು.
हाँ, एक मिनट, डायपर चेंज कर।
ಊ ಊ ಊ ಡಡನ್ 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 ಜಿಗಿ ಜಿನ್ ಜಿಗಿ ಜಿನ್.
ಗೆಸ್ ಮಾಡಿ, ರೊಟ್ಟಿ ಯಾರು ಮಾಡಕತ್ತಿರ್ಬೋದು ಅದಕ್ಕೆ इधर मुंह करना, इधर शक्ल करना।
कैसे घुमाए?
<laughs> रोटी को क्या कर, हाँ ऐसे, हाँ आटा लगाओ, आटा लगाओ।
ज्यादा लगाऊं?
हाँ, थोड़ी थोड़ा थोड़ा, दोनों हाथ से अभी थपेटो। हाँ, ऐसे घुमा घुमा के, ऐसे घुमा घुमा के। हाँ, एक हाथ से घुमाओ, एक हाथ से थपेटो। हाँ, ऐसे, वेरी गुड।
बन गया, बन गई रोटी मेरी।
<laughs> इधर मुंह दिखाना, थंबनेल में डालना पड़ेगा, Aarti Nag जी रोटी बना रही है।
ಇದು ರೊಟ್ಟಿ ನಮ್ಮ ಬುವದದ, ನಮ್ಮ ಬುವ ಮಾಡ್ಲತ್ತಾಳ.
हाँ, ऐसे ही करो, हाँ ऐसे, हाँ ऐसे जोड़ो उनको, डरना नहीं, अच्छे से, जैसे हम लोग अगर कुछ टूट जाता है, तुम दौड़ती हो ना।
चाहे तो तुम उसके अंडरलाइन से वह अंदर अंदर को ऐसे चाकू से गोल कट कर सकती हो, ऐसे कुछ नहीं है।
हाँ, ऐसे करो और थोड़ा सा थपेटो, डालो। अब तवे पे डालो, कैसे डालोगी? चलो कोई बात नहीं, रहने दो। अब तवे पे डालो।
कैसे डालूं?
ऐसे ऐसे करके उसके नीचे ऐसे लो। ये साथ से लोगे तुम, हाँ इस हाथ से, हाँ ऐसे, हाँ पूरा नीचे मत लेना, टूट जाएगा।
अरे यार।
पूरा नीचे मत लेना, रुको। और एक बार ट्राई करो, कोई नहीं, कोई नहीं। नहीं तो
ಈಗ ನಮ್ಮ ಮಮ್ಮಿಗೆ ರೊಟ್ಟಿ ಮಾಡ್ಲತ್ತಾಳ.
ಅಲ್ಲಿ ಅಣ್ಣ ಒಯ್ದು ನೀರು ಕೊಡ್ಲಕತ್ತಾನ. ಈಗ ಏನ್ ಮಾಡ್ತೀನಿ, ಈಗ ಬಡ ಬಡ ಈಗ ಖೀರ್ನು ಹಾಕೊಡ್ತೀನಿ. ಈಗ ನಾ ಏನ್ ಮಾಡ್ತೀನಿ, ಈಗ ಜಲ್ದಿ ಈಗ ಖೀರ್ನು ಹಾಕಿ ಕೊಡ್ತೀನಿ ರೀ ಭಯ್ಯ ಭಾಬಿಗೆ. ಇಲ್ಲೇ ಮನೆಗೆ ಬಂದಾರ ಹೆಂಗಾತು, ಈಗ ಗರಂ ಗರಂ ಹಾಕೊಡಮ್ರಿ ಇಲ್ಲಿ, ಹೌದು? ಇದು ಬಾಟಲ್ ಹಿಡ್ಕೊಂಬಮ್ಮ ಚಿಕ್ಕು.
ನೋಡಿ guys, ಈಗ ನಮ್ಮ ಅಣ್ಣ ಈಗ ಕೊಡ್ಲತ್ತನ ಖೀರ.
आके बताइए जी कैसा है?
अरे बाप रे बाप, हमारे तो बहुत ही अच्छी टेस्ट है।
बस। दे पता नहीं, अब तुम तीनों के लिए 3 कटोरी है, एक संतोष के लिए, एक आप दोनों के लिए। भाभी टेस्ट करके बताओ कैसे है।
आजा टेस्ट कर ले।
ಇಲ್ಲಿ
गुल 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 गुगड़ी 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 गुगड़ी। मेरा राजा बेटा है।
वीडियो बनता तो बिल्कुल शांत।
अच्छा ले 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 ले, अकड़ गया अकड़ गया अकड़ गया।
ओए ओए, अकड़ गया अकड़ गया।
आला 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 आला, वीडियो बन रहा है, वीडियो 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 बन रहा है।
जब भैया बचपन में थे ना, तब उनके भी सेम ऐसे ही बाल थे, सेम टू सेम।
ले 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 यार,
बचपन में थे ना।
मगर अब नहीं, आप छपरी जैसे बाल हैं।
ले ले ले, गोले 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 गोले। मछली आ गई, मछली मछली जल की रानी है, ऊपर से जंप मारनी है। डिंग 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 डिंग, एक शू एक शू एक।
आपने भूल के भी मत दे दिया। ढिंग लग, ये देखो, ये देखो, इसको कितनी खुशी हो रही है, देखो। ढिंग लक लक डिंग ढिंग लक लक डिंग डिंग डिंग।
तो डर लग रहा है कहीं मैं गिर ना जाऊं। ऐसे पकड़ते, ऐसे पकड़ो ना।
ए, नो, पागल है क्या?
अरे तो उसके पैर पकड़ रहा हूँ मैं।
मैं उसको कितना टाइट पकड़ रखी हूँ पता है?
उसका दम घुट जाएगा, मत पकड़ो उतना टाइम। उसका हाथ पकड़ो बस।
ओए श्रेय, कहाँ पे आए हो?
वो मुंह में हाथ डाल रहा है।
कहाँ आए हो? ठंडी ठंडी हवा खाओ आप, ठंडी ठंडी हवा खाओ, ठंडी ठंडी हवा।
मम्मी मम्मी ऐसे श्रेय ना, ऐसे ऐसे करो।
अच्छा लगा?
<laughs>
भाभी
हमने तुमको कर दिया ऐसे ऐसे।
श्रेय ये देखो, श्रेय ऐसे, श्रेय ऐसे,
हाँ।
ये
ये ऐसा करना है।
ऐसा बोल रहे हैं चिक्कू इसको थोड़ी देर के लिए। छोटे अग्रवाल, ओए छोटे अग्रवाल, ओए हमारे घर पे क्या लग रहा था तेरे को? मिर्ची लग रहा था? ओए ओए ए मिर्ची लग रहा था तेरे को?
मेरे को देगा, मेरे को देगा।
मिर्ची लग रहा था, मिर्ची लग रहा था।
हाँ, हरी हरी वाली मिर्ची खाई है हमने, हरी वाली मिर्ची खाई थी।
<laughs> वो देखो ना, देखो ना, देखो ना, इतना बदमाश है। आज देखो नीचे आते कैसा है।
चलो पकड़ो भाई पकड़ो।
भाभी एक नंबर का ड्रामेबाज है, देखो
ये वाला घर है ना बेटा, इसके पीछे।
ऊपर ही मुझे बाइक
एक नंबर का ड्रामेबाज है।
आने दो, कुत्ते से क्यों कर रहे हैं?
श्रेय बाय,
हाँ बाय कर दो।
हम जा रहे हैं, तुम इसको यहीं रखो।
श्रेय बाय,
हाँ
दिखाते हैं पहले से।
बैठो भाभी तुम, इसको आज छोड़ो आज यहीं पे।
हम जा रहे हैं भाई, तुम यहीं रहो।
हाँ हाँ ये बहुत नाटक कर रहा है ये आजकल।
श्रेय बाय,
फूफा जी थोड़ा आगे तक जा, देखते क्या करते हैं।
श्रेय देखो
गए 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 गए।
श्रेय श्रेय,
अरे नहीं नहीं, जो भाई उसको पता है, उसको पता है। जाओ तुम, जाओ जाओ, इसको रख लेते।
अरे रहने दो, दे दो दे दो, रो रहा है रो रहा है रो रहा है रो।
भाई लो लो लो, अरे अरे बाप रे,
कहाँ जाएंगे मेरे पापा तेरे को छोड़ के कहाँ जाएंगे?
हाँ चल, कितना ये देखो, उसको पता भी है कि यही है करके।
चलो चलो ऐसे यार बस चला आया नहीं, संतोष नहीं आया ना अभी तक।
भाभी ऐसे नहीं, ऐसे मत पकड़ो, सुनो छोड़ो आप टेंशन मत। भाभी एक बात भैया को पकड़ लो।
चलो लेट होगा, देखना भी
हाँ अरे इसको कमर पे पकड़ लो।
हाँ चल
हाँ, जाओ बाय बाय, कोई नहीं।
लेट होगा, लेट होगा। चलो
ರೆಡಿ. ಹಾ, ಬಾಯ್ ಬಾಯ್. ಬಾಯ್ ಕಲೆ ಬಾಯ್. ಛೋಟಾ ನೋಡ್ರಿ, ಇವ್ರು ಕ್ರಿಕೆಟ್ ಆಡಕತ್ತಾರ ನೋಡ್ರಿ ಇವ್ರೀಗ. ಇವ್ರು ನೋಡಿ ಆಟ ಆಡ್ಲತ್ತಾರ ಈಗ. ಇವ್ರು ನೋಡ್ರಿ ಜಗಳ ರೀ ಹಂಗೆ, ಮತ್ತಂದ್ರ ಆಟನೂ ಆಡೋದು ನೋಡ್ರಿ ಈಗ. नहीं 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 हुआ. दो बार में हुआ ना, एक बार में होना चाहिए. <laughs> ಏಯ್, ಹಂಗೆಲ್ಲ ಮಾಡ್ಬಾರ್ದು, ಚಂದ ಗಪ್ಪಾಗಾಡ್ರಿ. ನಮಸ್ತೆ. हाँ? अच्छा, आराम से, रात का टाइम है चिक्कू, आराम से. ಭಾವಿ ಅದು ಹೋಗ್ಬಿಟ್ರಿ, ಚಿಕ್ಕು ಮಿಕ್ಕು ಅಲ್ಲಿ ತಳಗ ಆಟ ಆಡ್ಕೋತ ನಿಂತು ಬಿಟ್ಟಾರ. ಈಗ ನಾನು ಮಾಡ್ತೀನಿ, ಇಷ್ಟು ಕಟ್ಟಿ ಸಾಫ್ ಮಾಡ್ಕೊಂಡ್ಬಿಡ್ತೀನಿ, ಒಂದಿಷ್ಟು ಅನ್ನ ಮಾಡ್ಕೊಂಡ್ಬಿಡ್ತೀನಿ. ರೊಟ್ಟಿ ರೆಡಿ ಆಗ್ಯದ, ಪಲ್ಯ ರೆಡಿ ಆಗಿಬಿಟ್ಟದ, ಒಂದಿಷ್ಟು ಈಗ ರೈಸ್ ಮಾಡ್ಕೊಂಡ್ಬಿಡ್ತೀನಿ ರೀ ಜಲ್ದಿ ಜಲ್ದಿ. ಮತ್ತು ನಮ್ಕಿನ್ ತಿನ್ಕೋತೆ ಹೊಂಟಿರಿ.
ಅಪ್ಪ ಕೊಡ್ಸ.
ಹ್ಞೂ, ನೋಡ್ ನೋಡ್, ನಿಮ್ಮ ಪಪ್ಪಂದ ನೀವು ತೊಗೊಂಡಿರಲ್ಲ? ಹೌದು, ಕೊಡ್ಸಿದಿ ನೀ ತೊಗೊಂಡಿದ.
ತೋತೀನಿ ಅಂದ್ರೆ ಕೊಡ್ತು.
ಏನು ಖುಷಿ ಏನಿದು, ಎರಡೆರಡು ಬ್ಯಾಗ್ ಬಂದು. ಏ ಸಾವ್ಕಾಸ, ಅದ್ರಾಗ ಲ್ಯಾಪ್ಟಾಪ್ ಇರ್ತದೆ, ಹಂಗೆ ಮಾಡ್ಬಾರ್ದು ಚಿಕ್ಕು. ಸಿಟಿ ಮ್ಯಾಗ ಮಾಡಿ ಹೋಗ ಅನ್ನೋದು.
ಒಂದು ಡೈರಿ ಕೊಟ್ಟಿರಿ. ಇಲ್ಲಿ ಪಪ್ಪನು ಎಲ್ಲ ಕೆಲಸ ಅವ.
ಹಾಂ, ಓಪನಿಂಗ್ ಆಯಿತು, ಬಂದ್ರಪ್ಲೆ ಹೊಡೆದು ಭೀ ಬಿಟ್ರಿ ನೋಡಿ. ಎಲ್ಲ ತೆಗಿಲಿತ್ತಾರೆ, ಎಲ್ಲ ಮಾಡತ್ತಾರೆ ಇಬ್ರು ಕಲ್ತಿಗೆಸಿನ.
ಇನ್ನ ಭಾಳ ಸಿ ಚೀಜೆಗಳು ಇರ್ತಾವ.
ನೋಡ್ರಿ, ಈಗ ಊಟ ರೆಡಿ ಆಗ್ಯದ, ಬರ್ರಿ ಈಗ ಊಟದಾಗ ಮಾಡಮಿ. ಊಟದಾಗ ಏನದ ರೀ ಫ್ರೆಂಡ್ಸ್ ಅಂತಂದ್ರೆ ನೋಡ್ರಿ, ಬಿಸಿ ಬಿಸಿ ಜೋಳದ ರೊಟ್ಟಿ, ಮತ್ತಂದ್ರೆ ಬಿಸಿ ರೈಸ್, ಉಪ್ಪಿನಕಾಯಿ, ಮತ್ತಂದ್ರೆ ನೋಡ್ರಿ ಹಾಗಲ್ಕಾಯಿ ಫ್ರೈ ಅದ ನೋಡ್ರಿ ಫ್ರೆಂಡ್ಸ, ಮತ್ತಂದ್ರೆ ಖೀರ್ ಅದ ರೀ. ಇದ್ರಕ್ಕಿಂತ ಜಾಸ್ತಿ ಏನಿಲ್ಲ. ಮತ್ತು ಶೇಂಗಾ ಹಿಂಡಿದ ತೊಗೊಂಬರ್ಬೇಕು. ತೊ ಬರ್ರಿ ಈಗ ಊಟ ಮಾಡಮ್ರಿ. ನೋಡ್ರಿ, ಈಗ ಊಟ ರೆಡಿ ಆಗ್ಯದ. ಈಗ ಪ್ಲೇಟ್ನು ಹಚ್ಚಿನಿ, ಬರ್ರಿ ಊಟ ಮಾಡಮಲತ್ತೀನಿ. ಆ ಕಡೆಯಿಂದ ಈ ಕಡೆ ಓಡಾಡಕತ್ತಾರ, ಓಡಾಡ್ಲಿ, ನಾ ಎಷ್ಟೊತ್ತನ ಓಡಾಡ್ತಾರೆ.
ಇಲ್ಲಿ ಮಮ್ಮಿಗೆ ಬಂಡೆ ತಿಕ್ಲತ್ತಾಳ ಎಲ್ಲ.
ಮಧ್ಯಾಹ್ನ ಒಂದಮ್ಮ ಐತ್ರಿ, ಈಗ ಒಂದಮ್ಮ ಆಗಕತ್ತದ. ಈಗ ತಿಕ್ಕೊಂಡಂದ್ರೆ ಮುಂಜಾ ಪ್ರಾಬ್ಲಮ್ ಆಗ, ಇಲ್ಲಾಂದ್ರೆ ಮುಂಜಾ ಒಂದು ಇಕ್ಕಿ ಕುಂತು ಬಿಡ್ತಾವ್ರೆ ಹಾಗೆ ಅವು ಇಷ್ಟು ಸುಮ್ಮನೆ. ಅದಕ್ಕೆ ನಾ ಬೇಡ ಬೇಡ ಅಂತ ಹೇಗೆ ತೊಳೆದು ಬಿಡ್ಲಕತ್ತೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ.
ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನಮ್ಮೋರು ತಮ್ಮೋರು ಅನ್ಕೊಂಡು ಬದಕ್ಬಾರ್ದು. 4 ದಿನ ಜೀವನ ಅದ. ಸೊ ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.